ಹಾಯ್ ಸ್ನೇಹಿತರೆ, ನಮಸ್ಕಾರ ಎಲ್ಲರಿಗೂ. Kamala creation YouTube ಚಾನಲ್ಗೆ ಸ್ವಾಗತ. ಈಗ ನಾನೊಂದು ಸ್ಪೆಷಲ್ ವಿಡಿಯೋ ಜೊತೆಗೆ ಬಂದಿದ್ದೀನಿ. ಏನು ಅಂದ್ಕೊಂಡ್ರೆ ಬನ್ನಿ ತೋರಿಸ್ಕೊಡ್ತೀನಿ ನೋಡೋಣ. ಈ ವಿಡಿಯೋ ಮಾಡೋಕ್ಕೆ ಇದು ಇದು ಅಡುಗೆ ಮಾಡೋಕ್ಕೆ ಏನೇನು ಸಾಮಾನು ಬೇಕು, ಇದು ಸ್ಪೆಷಲ್ ಮಂಡಕ್ಕಿ ಉಪ್ಪಿಟ್ಟು, ಇದಕ್ಕೆ ಏನೇನು ಬೇಕು, ಮಾಡೋ ವಿಧಾನ ಹಿಂಗೆ ಅಂತ ನೋಡ್ಕೊಂಬರೋಣ ಬನ್ನಿ, ತೋರಿಸ್ಕೊಡ್ತೀನಿ. ಸ್ನೇಹಿತರೆ, ವಿಶೇಷವಾದ ಮಂಡಕ್ಕಿ ಒಗ್ಗರಣೆ ಮಾಡೋಕ್ಕೆ ಬಂದಿದ್ದೀನಿ. ನೋಡಿ, ಕಡಲೆಕಾಯಿ ಬೀಜ ಹಾಕೋತಾ ಇದ್ದೀನಿ, ಸ್ವಲ್ಪ ನಾಲ್ಕು ಮೆಣಸಿನ್ಕಾಯಿ ಹಾಕೋತಾ ಇದ್ದೀನಿ. ನೋಡಿ, ಸ್ವಲ್ಪ ಜೀರಿಗೆ ಹಾಕೋತಾ ಇದ್ದೀನಿ. ಇಷ್ಟೇ ಹುರ್ಕೋತೀನಿ. ಇದು ಡ್ರೈ, ಎಣ್ಣೆ ಹಾಕೋಂಗಿಲ್ಲ. ನೋಡಿ ಸ್ನೇಹಿತರೆ, ಆಗಿದೆ. ತೆಗೆಸಿಟ್ಕೊಳ್ಳೋಣ, ತಣ್ಣಗಾಗಲಿ ಇದು ಒಂಚೂರು ಪೌಡ್ರ್ ಮಾಡ್ಕೋಬೇಕು. ನೋಡಿ ಸ್ನೇಹಿತರೆ, ಮಂಡಕ್ಕಿ ತೊಳೆದಿಟ್ಕೊಂಡ್ಬಿಡ್ತೀನಿ. ತೊಳ್ಕೊಬೇಕು ಇದನ್ನು, ನೀರು ಹಾಕಿ ತೊಳ್ಕೊಂಬಿಡೋಣ. ನೋಡಿ, ತೊಳ್ಕೊಂಡಿದ್ದೀನಿ. ಈಗ ಇದೇನು ನೆನೆಸೋದೇನು ಬೇಡ, ಬರೀ ತೊಳ್ಕೊಂಡ್ರೆ ಸಾಕು. ಈಗ ಸ್ಟವ್ ಮೇಲೆ ಬಾಣಲಿ ಇಟ್ಟಿದ್ದೀನಿ, ಎಣ್ಣೆ ಹಾಕೋಣ. ಒಂದು ನಾಲ್ಕು ಸ್ಪೂನ್ ಎಣ್ಣೆ ಹಾಕೋತೀನಿ. ಎಣ್ಣೆ ಕಾದಿದೆ, ಸಾಸಿವೆ ಜೀರಿಗೆ ಹಾಕೋಣ. ಜೀರಿಗೆ ಹಾಕಿದ್ದೀನಿ, ಸಾಸಿವೆ ಹಾಕಿದ್ದೀನಿ, ಜೀರಿಗೆ ಹಾಕ್ತೀನಿ. ಒಂದು ಬೆಳ್ಳುಳ್ಳಿ ಹಾಕ್ತೀನಿ. ಈಗ ಬೆಳ್ಳುಳ್ಳಿ ಹಾಕೋದು ತುಂಬ ಟೇಸ್ಟ್ ಆಗಿರ್ತದೆ. ನೋಡಿ, ಬೆಳ್ಳುಳ್ಳಿ ಸ್ವಲ್ಪ ಬೆಂದಿದೆ, ಕಡಲೆಬೇಳೆ ಹಾಕೊಳ್ಳೋಣ. ಸಿಮ್ಮಲ್ಲೇ ಇಟ್ಕೊಂಡು ಒಗ್ಗರಣೆ ಬೇಯಿಸ್ಕೋಬೇಕು. ಕಡಲೆಕಾಯಿ ಬೀಜ ಹಾಕ್ತೀನಿ ಈಗ. ಇವೆಲ್ಲ ಚೆನ್ನಾಗಿ ಬೇಯಬೇಕು, ಸಿಮ್ಮಲ್ಲೇ ಇಟ್ಕೊಂಡು ಬೇಯಿಸ್ಕೋಬೇಕು. ನೋಡಿ, ಇವೆಲ್ಲ ಬೆಂದವೆ. ಕರ್ಬೇವಿನ ಸೊಪ್ಪು ಹಾಕೊಳ್ಳೋಣ. ಈರುಳ್ಳಿ ಹಾಕ್ತೀನಿ ಈಗ, ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ. ನೋಡಿ ಸ್ನೇಹಿತರೆ, ಬೆಂದಿದೆ ಒಗ್ಗರಣೆ ಎಲ್ಲ. ಒಂದು ಸ್ವಲ್ಪ ಅರಿಶಿನ ಹಾಕೋಣ, ಚೂರು ಅರಿಶಿನ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರ್ತದೆ. ಈಗ ನೋಡಿ, ಈ ಪೌಡ್ರ್ ಮಾಡ್ಕೊಂಡಿದ್ನೆಲ್ಲ, ಪೌಡ್ರ್ ಹಾಕ್ತಾಯಿದ್ದೀನಿ ಈಗ. ಇದನ್ನ ಒಗ್ಗರಣೆಯಲ್ಲಿ ಮಿಕ್ಸ್ ಮಾಡ್ಕೊಳ್ಳೋಣ ಎಲ್ಲ ಚೆನ್ನಾಗಿ. ಈಗಲೇ ನೋಡಿ ಉಪ್ಪು ಹಾಕೋಣ. ಸ್ವಲ್ಪ ನೋಡಿ ಹಾಕೋಬೇಕು, ಪುರಿನಲ್ಲೂ ಉಪ್ಪಿರ್ತದೆ. ಆಮೇಲೆ ಬೇಕಾದ್ರೆ ಟೇಸ್ಟ್ ನೋಡಿ ಹಾಕೋಬೋದು, ಸ್ವಲ್ಪನೇ ಹಾಕ್ತೀನಿ. ನೋಡಿ, ಈಗ ತೆಂಗಿನಕಾಯಿ ಹಾಕ್ತಾಯಿದ್ದೀನಿ. ಇದು ಒಗ್ಗರಣೆ ಒಳಗೆ ಹಾಕಿದ್ರೆ ಮಧ್ಯಾಹ್ನ ತನಕ ಇಟ್ಟರು ಏನು ಕೆಡಲ್ಲ, ಅದಕ್ಕೋಸ್ಕರ ಒಗ್ಗರಣೆಲೆ ಹಾಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಈಗ ನೋಡಿ, ಪುರಿ ಹಾಕೋತೀನಿ. ನೆನೆಸಿಟ್ಕೊಂಡಿದ್ದೆ. ನೆನೆಸಿ ಅಂದರೆ ತೊಳೆದು ಇಟ್ಟಿದ್ದೆ, ಒಂದು ಹತ್ತು ನಿಮಿಷ ತೊಳೆದು ಇಟ್ಕೊಂಡ್ರೆ ಸಾಕು, ಅದು ಚೆನ್ನಾಗಿ ನೆಂದಿರ್ತದೆ. ನೋಡಿ, ಹೀಗೆ ಕೆದಕಬೇಕು, ಚೆನ್ನಾಗಿ ಕೆದ್ಕೋಣ. ಸಣ್ಣಲ್ಲಿ ಸಿಮ್ಮುರಿಲೇ ಇಟ್ಕೊಂಡು ಚೆನ್ನಾಗಿ ಬೇಯಿಸ್ಕೋಬೇಕು ಇದನ್ನು.
ನೋಡಿ, ಈಗ ಇದಕ್ಕೆ ನಿಂಬೆ ರಸ ಹಾಕ್ಕೋಬೇಕು. ನಿಂಬೆ ರಸ ಹಾಕೋತಾ ಇದ್ದೀನಿ ನಾನು. ಒಂದು ಅರ್ಧ ಹೋಳು ನಿಂಬೆ ರಸ ಹಾಕೋತಾ ಇದ್ದೀನಿ. ಟೇಸ್ಟ್ ಚೆನ್ನಾಗಿರ್ತದೆ ನಿಂಬೆ ರಸ ಹಾಕ್ಕೊಂಡ್ರೆ. ನೋಡಿದ್ರಾ? ಇವಾಗ ಟೇಸ್ಟ್ ನೋಡೋಣ ಹೆಂಗಿದೆ ಅಂತ. ಇವಾಗ ಹಿಂಗೆ ಟೇಸ್ಟ್ ನೋಡಿಬಿಟ್ಟು ನಮ್ಗೆ ಏನು ಕಡಿಮೆ ಇದೆ ಹಾಕೋಬೋದು. ಕರೆಕ್ಟಾಗಿ ಎಲ್ಲ ಕರೆಕ್ಟಾಗಿದೆ. ಎಲ್ಲರೂ ಅವಲ ಇದು ಮಂಡಕ್ಕಿ ಉಪ್ಪಿಟ್ಟು ಮಾಡಿದ್ರೆ ಕಡಲೆಕಾಯಿ ಬೀಜ ರುಬ್ಬಾಕಲ್ಲ, ನಿಂಬೆಹಣ್ಣು ರಸ ಹಾಕಲ್ಲ. ನಾನು ಈ ವಿಶೇಷವಾಗಿ ನಿಂಬೆಹಣ್ಣು ರಸ, ಕಡಲೆಕಾಯಿ ಬೀಜ, ಕೊತ್ತಂಬರಿ ಸೊಪ್ಪು, ತೆಂಗಿನಕಾಯಿ ಇವೆಲ್ಲ ವಿಶೇಷವಾಗಿ ಹಾಕಿದ್ದೀನಿ. ಅದಕ್ಕೆ ಸ್ಪೆಷಲ್ ಮಂಡಕ್ಕಿ ಇದು ರೆಡಿಯಾಗಿದೆ. ಈಗ ಕೊತ್ತಂಬರಿ ಸೊಪ್ಪು ಹಾಕ್ಬಿಡೋಣ. ಸ್ಟವ್ ಆಫ್ ಮಾಡಿಬಿಟ್ಟು ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಆಯಿತು. ನೋಡಿ ಸ್ನೇಹಿತರೆ, ಸ್ಪೆಷಲ್ ಮಂಡಕ್ಕಿ ಉಪ್ಪಿಟ್ಟು ರೆಡಿ ಆಯಿತು. ಸರ್ವ್ ಮಾಡ್ತೀನಿ ಈಗ. ನೋಡಿ, ಬಿಸಿ ಬಿಸಿ ಮಂಡಕ್ಕಿ ಉಪ್ಪಿಟ್ಟು ರೆಡಿ ಆಯಿತು. ಸ್ಪೆಷಲ್ ಮಂಡಕ್ಕಿ ಪುರಿ ಉಪ್ಪಿಟ್ಟು ನೋಡಿ ಎಷ್ಟು ಗಮ್ಮಂತ ಇದೆ ಅಂತ. ಈಗ ಅದ್ರ ಮೇಲೆ ಒಂಚೂರು ಡೆಕೋರೇಷನ್ ಮಾಡೋಣ. ಕಾಯಿ ಹಾಕಿ ಒಂಚೂರು ಕೊತ್ತಂಬರಿ ಸೊಪ್ಪು ಹಾಕಿ ಎಲ್ಲನೂ ನೋಡಿ ಘಮ ಘಮ ಅಂತ ಇದೆ. ಎಷ್ಟು ಚೆನ್ನಾಗಿದೆ ಗೊತ್ತಾ? ನೋಡಿ, ಸರ್ವ್ ಮಾಡಿದ್ದೀನಿ. ಇದು ನೋಡೋಕ್ಕೆ ಕಣ್ಣಿಗೆ ಎಷ್ಟು ಚೆನ್ನಾಗಿದೆ ಅಂದರೆ ಇನ್ನು ಬಾಯಿಗೆ ಎಷ್ಟು ಟೇಸ್ಟಾಗಿರ್ತದೆ ಅಂತ ನೋಡಿ ಟೇಸ್ಟ್ ನೋಡೋಣ ಬನ್ನಿ. ನನಗಂತೂ ತಡೆಯೋಕ್ಕಾಗ್ತಾಯಿಲ್ಲ ಇದರ ಟೇಸ್ಟು, ಇದ್ರ ಗಮನನ. ಟೇಸ್ಟ್ ನೋಡ್ಬಿಟ್ಟು ಹೇಳ್ಬಿಡ್ತೀನಿ ನಿಮಗೆ. ಹ್ಞೂ, ಭಾರಿ ಅದ್ಭುತವಾಗಿದೆಯಾ, ತುಂಬ ಚೆನ್ನಾಗಿದೆ ಮಾತ್ರ ಇದು. ಬನ್ನಿ ನೋಡೋಣ, ತಿನ್ನೋಣ ಬನ್ನಿ. ಬಿಸಿ ಬಿಸಿ ಮಂಡಕ್ಕಿ ಉಪ್ಪಿಟ್ಟ ನೀವೇ ನೋಡಿದ್ರಿ ಅಲ್ವಾ ಮಂಡಕ್ಕಿ ಉಪ್ಪಿಟ್ಟು ಹೆಂಗೆ ಮಾಡೋದು ಅಂತ. ತುಂಬ ಈಸಿ, ಹತ್ತು ನಿಮಿಷದಲ್ಲಿ ಮಾಡ್ಕೊಬಿಡ್ಬೋದು ನೋಡಿ. ಅರ್ಜೆಂಟ್ಗೆ ಯಾರು ಆಫೀಸ್ಗೆ ಹೋಗೋರು, ಮಕ್ಕಳು ಸ್ಕೂಲ್ಗೆ ಹೋಗೋರು, ಕೆಲ್ಸಕ್ಕೆ ಹೋಗೋರು ಅಂಥವ್ರು ಇದ್ದರೆ ಬೇಗ ಅರ್ಜೆಂಟಾಗಿ ಮಾಡ್ಕೋಬೋದು. ಮಾಡ್ಕೊಳ್ಳಿ ನೀವೇ. ನೋಡಿದ್ರಿ ಅಲ್ವಾ? ಹೊಸಬರು ನೋಡ್ತಿದ್ರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ನೋಡಿ. ನಾನು ಯಾವುದೇ ವೀಡಿಯೋ ಹಾಕಿದ್ರು ಫಸ್ಟ್ ನಿಮಗೆ ಬರುತ್ತೆ. ಹಳಬರಿಗೆ ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. Thank you. Next ಇನ್ನೊಂದು ಸೂಪರ್ ವೀಡಿಯೋ ತೊಗೊಂಬರ್ತೀನಿ ನಾನು. ಕಮೆಂಟ್ ಹಾಕೋದು ಮರಿಬೇಡಿ, ಸಪೋರ್ಟ್ ಮಾಡ್ತಾಯಿರಿ. ಇಷ್ಟೊತ್ತು ತನಕ ನನ್ನ ವೀಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು.